ಓಂ ಸಜ್ಜನ ಧಾರ್ಮಿಕ ಬಂಧುಗಳಿಗೆ ಹಾರ್ದಿಕ ನಮನಗಳು. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪಾವಿತ್ರ್ಯತೆಗೆ ಧಕ್ಕೆ ತರುವ ಯತ್ನ ಏನುಂಟು ಅದರ ಸಮಗ್ರ ತನಿಖೆಗಾಗಿ SITಯ ನಿರ್ಮಾಣವಾಯಿತು. ಅನಪೇಕ್ಷಿತ ವ್ಯಕ್ತಿಗಳು ಬುರುಡೆ ಗ್ಯಾಂಗಿನ ಆಗ್ರಹದಿಂದ ಅವರು ಅಪೇಕ್ಷಿಸಿದ ಅಧಿಕಾರಿಗಳು ಅದರಲ್ಲಿ ಅವರ ಅಪೇಕ್ಷಿಸಿದಂತೆ ಮಳೆಗಾಲದಲ್ಲಿ ಹುಟ್ಟಿಕೊಳ್ಳುವಂತಹ ಅಣಬೆಗಳಂತೆ ಒಂದಷ್ಟು ಸಾಮಾಜಿಕ ಜಾಲತಾಣಗಳು ಅವರನ್ನು ಸುತ್ತಿಕೊಂಡಿದೆ. JCB ಬಂತು, ಹೊಂಡ ತೆಗೆದ್ರು, ಹಿಟಾಚಿ ಬಂತು, ಏನ್ ನಡಿ, ಕೋಲಾಹಲವೇ ಕೋಲಾಹಲ, ಕಿಷ್ಕಿಂದ ಕಾಂಡ. ಆದ್ರೆ ಯಾವ ಹೊಂಡದಲ್ಲಿಯೂ ಏನು ಕುರುಹು ಸಿಗಲಿಲ್ಲ. ಇರುವ ಹೊಂಡದಲ್ಲಿ ಇವರನ್ನೇ ಮುಚ್ಚುವ ಸ್ಥಿತಿ ಬಂತು. ಮೊನ್ನೆ ಮೊನ್ನೆ SIT ಅವರು ಮಾನ್ಯ ನ್ಯಾಯಾಲಯಕ್ಕೆ ವರದಿಯನ್ನು ಒಪ್ಪಿಸಿದ್ದಾರೆ. ಆ ವರದಿಯಲ್ಲಿ ಯಾರ್ಯಾರು ನಾವು ಹೋರಾಟಗಾರರು, ಹೋದ ಹೋದಲ್ಲಿ ಡಬ್ಬ ಇಟ್ಟು ಪಾತ್ರೆ ಇಟ್ಟು ಸಂಗ್ರಹ ಮಾಡಿ ಎರಡು ಮೂರ ಮಾಳಿಗೆ ಮನೆ ಕಟ್ಟಿ ಭಾರಿ ದೊಡ್ಡ ಬೀಡು ಕಟ್ಟುವ ಸಿದ್ಧತೆಯಲ್ಲಿರುವವರೆಲ್ಲ ಇದ್ರು. ಏನೇನು ಪ್ಲಾನು, ಏನೇನು ಸ್ಕೆಚ್ ಎಲ್ಲ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಆದ್ರೆ SIT ಅವರ ವರದಿ ಸ್ಪಷ್ಟವಾಗಿದೆ. SIT ಅಧಿಕಾರಿಗಳನ್ನು ಅಭಿನಂದಿಸ್ತೇನೆ. ಮೊದಲಿಗೆ ಈ ಬುರುಡೆ ಗ್ಯಾಂಗಿನ ನೇತೃತ್ವ ವಹಿಸಿದಂತಹ ತಿಮ್ಮರೋಡಿ, ಅಸಭ್ಯ ಮಾತುಗಾರ ಮಟ್ಟಣ್ಣ, ಸುಳ್ಳನ್ನೇ ಬಂಡವಾಳವನ್ನಾಗಿಸಿದ ವಿಠಲಗೌಡ, ಜಯಂತ ಟಿ, ಚಿನ್ನಯ್ಯ, ಇಷ್ಟು ಮಂದಿಯ ಮೇಲೆ, 6 ಮಂದಿಯ ಮೇಲೆ ಇವರು ಕ್ಷೇತ್ರವನ್ನು ಮಲಿನಗೊಳಿಸುವುದಕ್ಕೆ ಯತ್ನಿಸಿದ ಷಡ್ಯಂತ್ರವನ್ನು ಮಾಡಿದ ಆರೋಪಿಗಳು ಸ್ಪಷ್ಟ ಉಲ್ಲೇಖ ಮಾಡಿದೆ. ಒಂದಿಬ್ಬರ ಹೆಸರು ಬಿಟ್ಟು ಹೋಗಿದೆ, ತಮ್ಮಣ್ಣ ಶೆಟ್ಟರದ್ದು, ಸಮೀರ್, ರಾಂಪೇಜ್ ಎಲ್ಲ ಬಿಟ್ಟು ಹೋಗಿದೆ. ಅದೆಲ್ಲ ಇನ್ನು ಸೇರ್ಪಡೆ ಆಗ್ತದೆ ಮುಂದಿನ ಹಂತದ ತನಿಖೆಯಲ್ಲಿ. ತಮ್ಮ ತನಿಖೆಯಿಂದ ತಪ್ಪಿಸಿಕೊಳ್ಳುವುದಕ್ಕೆ ನ್ಯಾಯಾಲಯದಿಂದ ಹೋಗಿ ಸ್ಟೇ ಎಲ್ಲ ತಂದು ಓಡಾಡ್ತಾ ಇದ್ರು. ಯಾವಾಗ SITಯ ವರದಿ ನ್ಯಾಯಾಲಯಕ್ಕೆ ಹಾಜರು ಮಾಡಿದ್ರೋ, ದೊಡ್ಡ ಸುದ್ದಿ ಆಯಿತೋ, ಈ ಮಂದಿ ಬೆಳದಿಂಗಳ ರಾತ್ರಿಯಲ್ಲಿ ಕಾಲು ಸುಟ್ಟ ಬೆಕ್ಕಿನಂತೆ ಓಡಾಡ್ತಾ ಇದ್ದಾರೆ. ನೆನಪಿಟ್ಟುಕೊಳ್ಳಿ ನೀವು, ಕಾಲು ಸುಟ್ಟ ಬೆಕ್ಕಿನಂತೆ ಓಡಾಡ್ತಾ ಇದ್ದಾರೆ. ತೆನಾಲಿ ರಾಮಕೃಷ್ಣ ಹಾಲು ಕಂಡ್ರೆ ಬೆಕ್ಕು ಓಡುವಂತೆ ನಾಟಕ ಮಾಡಿದನಂತೆ ಕೃಷ್ಣದೇವರಾಯನ ಆಸ್ಥಾನದಲ್ಲಿ. ಅದೇ ರೀತಿ ಇವರು ಮೈ ಪರಚಿಕೊಳ್ಳುತ್ತಾ ಇದ್ದಾರೆ. ಎಲ್ಲ ಸಜ್ಜನ ಸಮಾಜ, ಶ್ರೀ ಕ್ಷೇತ್ರದ ಭಕ್ತ ಬಂಧುಗಳು ಯಾರ್ಯಾರು ಈ ಒಂದು ಸಂದಿಗ್ಧ ಸಂದರ್ಭದಲ್ಲಿ ಅಸಂಖ್ಯ ಸಂಖ್ಯೆಯಲ್ಲಿ ಕ್ಷೇತ್ರದ ಪರವಾಗಿ ತಮ್ಮ ಶ್ರದ್ಧೆ, ಭಕ್ತಿ, ನಂಬಿಕೆಯನ್ನು ವಿವಿಧ ರೀತಿಯಲ್ಲಿ ಅಭಿವ್ಯಕ್ತಗೊಳಿಸಿದ್ದೀರಿ. ಮತ್ತೊಮ್ಮೆ ಭಗವಂತನ ಹತ್ರ ಪ್ರಾರ್ಥನೆ ಮಾಡಿ, ಈ ಕಾಲು ಸುಟ್ಟ ಬೆಕ್ಕುಗಳಿಗೆ ಕರಿನೀರಿನ ಶಿಕ್ಷೆಯಾಗಬೇಕು, ಕಠಿಣವಾದಂತಹ ಶಿಕ್ಷೆಯಾಗಬೇಕು, ಇವರಿಗೆ ಜೀವಾವಧಿ ಶಿಕ್ಷೆಯಾಗಬೇಕು ಅಂತ ಪ್ರಾರ್ಥನೆ ಮಾಡಿ ಆ ಭಗವಂತ ಶ್ರೀಕೃಷ್ಣ ಜನ್ಮಸ್ಥಾನಕ್ಕೆ ಇವರನ್ನು ಕಳುಹಿಸಿಕೊಡುವಂತೆ ಆಗಲಿ ಅಂತ ಅದೇ ಕೃಷ್ಣ ದೇವರ ಹತ್ರ, ಮಂಜುನಾಥ ಸ್ವಾಮಿ ಹತ್ರ ಪ್ರಾರ್ಥಿಸೋಣ. ನಮಸ್ಕಾರ.